ಅದು ಒಂದೂವರೆ ಸಾವಿರ ಜೀನ್ಸ್ಗೋಸ್ಕರ ನಾನು ಇವತ್ತು ಪೂರ್ತಿ ಸಣ್ಣ.
ಹ್ಮ್
ಏನು ಮಾಡೋದು?
Congratulation brother.
ಏನ್ ನಿನಗೆ ಕೊಡ್ತೀನಿ ಅಂತನಾ? ಅದೇ ತಪ್ಪು ಗೈಸ್. ನೋಡಿದ್ರ ಎಲ್ಲ ಸೇರಿ ನನ್ನ ಮೇಲೆ ಇಕ್ಕಿದ್ರ. ಇದೀವಿ ಆಲ್ಮೋಸ್ಟ್ ಫೈವ್ ಲುಕ್ಸ್. ಕೂಕು ಹಾಕು.
ಏ ಅಲ್ಲೇ ರೇ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಬಂದು ಥರ್ಸ್ಡೇ. ನಾನು ಮೂರುವರೆಗೆ ಎದ್ದಿದ್ದು, ರಾತ್ರಿ ಮಲ್ಕೊಂಡಿದ್ದು ಹನ್ನೆರಡು ಗಂಟೆಗೆ. ಎಲ್ಲ ಮೇಕಪ್ ಎಲ್ಲ ಎತ್ತಿಟ್ಕೊಂಡು ಮೂರುವರೆಗೆ. ನಮ್ಮ ಚಿನ್ನಿ ನೋಡಿ, ಚಿನ್ನಿ ಆನ್ ಮಾಡಬೇಡ ಬಂಗಾರಿ. ನೋಡಿ ಮಗುನ ಕಾರ್ ಒಳಗಡೆ ಬಿಟ್ಬಿಟ್ಟು ಲಾಕ್ ಆಗಿದೆ. ಹೇಯ್ ಏನು ಮಾಡ್ತಾರದ್ ನೀನು? ಇವಳು ಮೂರುವರೆಗೆ ಎದ್ಬಿಟ್ಟು ನೋಡ್ರಿ ಏನು ಕೆಲಸ ಕೊಡ್ತಾವಳೆ ಅಂತ. ಅಯ್ ಎಲ್ಲೋತಾರದ್ ನಾವು? ಎಲ್ಲೋತಾರದ್ ಮನೆ? ಶಾಪಿಂಗಾ? ಹ್ಞೂ ಹೋಗೋಣ ಶಾಪಿಂಗ್. ಅದೆಲ್ಲ ಮುಟ್ಕೂಡ್ದು.
ಬರೀ ಚಿನ್ನಿ, ಹೋಗಿ ಆ ಕಡೆ, ಮಮ್ಮಿ ಕಡೆ ಹೋಗ್ಬಿಡು ಬೇಗ. Four five.
ಎಲ್ಲೋ ಥರ ಚಿನ್ನಿ ನಾವು? ಚೀಪು ಚಿಚ್ಚಿ. ಹಾಂ
ವಾಟರ್ ಟೆಂಪೋ ಚೆಲ್ಲುತ್ತಿದೆ ನಮ್ಮ.
ಮುಚ್ತೀನಿ ಇರು ಮನೆ, ಅದು ಆರಬೇಕು.
ಚಿನ್ನಿ, ಲಾರಿ ಬರ್ತೈತೆ ಚಿನ್ನಿ, ಗಟ್ಟಿ ಗಿಡ್ಕ ಪಪ್ಪ.
ಯಾವಾಗಲೂ ಟ್ರಾವೆಲ್ ಮಾಡೋದಾಗಿರಲಿ, ಕೆಲಸ ಮಾಡೋದಾಗಿರಲಿ, ಪ್ರತಿನಿತ್ಯ ವರ್ಕಿಂಗ್ ಇರೋರಿಗೆ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗುತ್ತೆ. ಕೈ ಕಾಲಂತೂ ತುಂಬಾ ನೋವು ಬರುತ್ತೆ. ಹಾಗೆ ಹೇಮಂತ್ ಅವ್ರಿಗೆ ಒಂದು ಸ್ಮಾಲ್ ಸರ್ಪ್ರೈಸ್ ಕೊಟ್ಟೋಣ ಅಂತ ಹೇಳಿ ಈ ಮಸಾಜರ್ನ ತರಿಸಿದ್ದೆ. ಆ್ಯಂಡ್ ಸೂಪರ್ಬ್ ಆಗಿದೆ, ಟ್ರಸ್ಟ್ ಮೀ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದು ಮ್ಯಾನ್ಯುಯಲ್ನ ಕೊಟ್ಟಿರ್ತಾರೆ, ಜೊತೆಗೇ ಒಂದು ರಿಮೋಟನ್ನು ಕೊಟ್ಟಿರ್ತಾರೆ, ನಮ್ಮ ಕೆಲಸ ಈಸಿಯಾಗಿ ಆಗಲಿ ಅಂತ ಹೇಳಿ. ಫಸ್ಟ್ ಈಗ ನಾನು ಹೇಗೆ ಪ್ರೊಸೆಸ್ ಆಗುತ್ತೆ ಅಂತ ತೋರಿಸ್ಬಿಡ್ತೀನಿ. ನಾವು ರಿಮೋಟ್ ಮೂಲಕ ಬೇಕಾದರೂ ಆಪರೇಟ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಮಷೀನಲ್ಲಿ ಬೇಕಾದರೂ ಆಪರೇಟ್ ಮಾಡ್ಬೋದು. ನಾನಿವತ್ತು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿರೋ ಪ್ರಾಡಕ್ಟ್ ಬಂದು ಅಗಾರ ರಾಯಲ್ ಹೇರ್ ಕಂಪ್ರೆಷನ್ ಫುಟ್ ಮಸಾಜರ್ನ ಬಳಸ್ಕೊಂಡು ಹೇಗೆ ಮಸಾಜ್ ಮಾಡ್ಕೋಬಹುದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ನಿಮಗೂ ಹೆಲ್ಪ್ಫುಲ್ ಆಗಿರತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈಗ ಹೇಮಂತ್ ಅವ್ರು ಬಂದಿದ್ದ ತಕ್ಷಣ ಇಲ್ಲ ಇವಾಗಲೇ ಮಾಡಬೇಕು ಅಂಥೇಳಿ ನಾನು ಫುಟ್ ಮಸಾಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ಆ್ಯಕ್ಚುಲಿ ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಅವರೇ ನಂಗೆ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಪ್ರತಿಯೊಂದು ಸೆಟ್ಟಿಂಗ್ನೂ ಮಾಡಿಬಿಟ್ಟು ಆ್ಯಂಡ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ಫಸ್ಟು ಫುಟ್ಟನ್ನು ಸ್ಟಾರ್ಟ್ ಫುಟ್ಟಿಂದ ಸ್ಟಾರ್ಟ್ ಮಾಡೋಣ ಅಂಥೇಳಿ ನಾನು ಮಷಿನ್ನ ಆನ್ ಮಾಡಿದೆ. ನಾವು ಇದರಲ್ಲಿ ಟೈಮರ್ನೂ ಕೂಡ ಸೆಟ್ ಮಾಡ್ಬೋದು. ಫೈವ್, ಟೆನ್, ಫಿಫ್ಟೀನ್ ಈ ರೀತಿ ನಾವು ಸೆಟ್ ಮಾಡ್ಕೋಬೋದು. ಆ್ಯಂಡ್ ಪ್ರೆಷರ್ ವೈಸು ಅಷ್ಟೇನೆ, ನಮ್ಗೆ ಹೈ ಪ್ರೆಷರ್ ಬೇಕು ಅಂದರೆ ಹೈ ಮಾಡ್ಕೋಬೋದು, ಆ್ಯಂಡ್ ಲೋ ಪ್ರೆಷರ್ ಬೇಕು ಅಂತಂದರೆ ಲೋ ಪ್ರೆಷರ್ ಮಾಡ್ಕೋಬೋದು. ಇದು ಥ ತ್ರೀ ಸಿಕ್ಸ್ಟಿ ಡಿಗ್ರಿ ರೌಂಡಾಗಿ ರೊಟೇಟ್ ಆಗುತ್ತೆ. ನಮಗೆ ಕಾಲಿಗೆ ಆ್ಯಂಡ್ ಥೈಸ್ಗೆ ಎಲ್ಲ ಕೂಡ ಅಡ್ಜಸ್ಟ್ ಮಾಡಿಕೊಂಡು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇದನ್ನು ಸೆಟ್ ಮಾಡ್ಕೋಬಹುದು. ಸೊ that comfortable ಆಗಿರುತ್ತೆ. ಆ್ಯಂಡ್ ಅವ್ರಿಗೂ ಕೂತ್ಕೊಂಡಿರೋರ್ಗೂ ಬೇರೆಯವರು ಇಲ್ಲದೆ ನಾವು ಕೂತ್ಕೊಂಡು ಮಸಾಜ್ ಮಾಡ್ಕೊಳ್ಳೋರು ಕೂಡ ರಿಮೋಟಲ್ಲಿ ಆಪ್ರೇಟ್ ಮಾಡ್ಕೋಬೋದು ಅಥವಾ ಡೈರೆಕ್ಟಾಗಿಯೂ ಕೂಡ ಆಪರೇಟ್ ಮಾಡ್ಕೋಬಹುದು. ಇದರಲ್ಲಿ ನಮಗೆ five to thirty minutes setting ಇರುತ್ತೆ. ತ್ರೀ ಮೋಡ್ಸ್ ಬರುತ್ತೆ, P one, P two, P three ಅಂತ ಹೇಳಿ. ಇದರಲ್ಲೇ ನಮಗೆ ಹೀಟಿಂಗ್ ಆಪ್ಷನ್ನು ಕೂಡ ಇರುತ್ತೆ. ನಾವು ಲುಕ್ ವಾರ್ಮ್ ಹೀಟಿಂಗ್ ಲೆವೆಲ್ಸ್ಗೆ ಬೇಕಾದರೆ ಅಡ್ಜಸ್ಟ್ ಮಾಡ್ಕೋಬಹುದು. ಕೆಲ್ಸಕ್ಕೆ ಹೋಗೋರಿಗೆ ಅಥವಾ ಮನೇಲೇ ಎಲ್ಲ ಕೆಲಸ ಮಾಡಿ ಸ್ಟ್ರೆಸ್ಡ್ ಔಟ್ ಆಗಿರೋರಿಗೆ ಈ ಫುಟ್ ಮಸಾಜರ್ ಅಂತೂ ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಮನೇಲಿ ಆರಾಮಾಗಿ ಒಂದು ರಿಲ್ಯಾಕ್ಸ್ ಟೈಮನ್ನು ಎಂಜಾಯ್ ಮಾಡ್ಬೋದು. ಮನೇಲಿ ಈಸಿಯಾಗಿ ನಾವು ಫುಟ್ ಮಸಾಜನ್ನು ಮಾಡ್ಕೋಬಹುದು. ಈ ಫುಟ್ ಮಸಾಜರ್ನ ನಾವು ಆರ್ಮ್ಸ್ ಮತ್ತು ಹ್ಯಾಂಡ್ಸ್ಗೂ ಕೂಡ ಬಳಸ್ಕೋಬೋದು. ಈಸಿಯಾಗಿ ನಾವು ಕೈಯಲ್ಲಿರೋ ಸ್ಟ್ರೆಸ್ಸನ್ನೆಲ್ಲ ನಾವು ಬರ್ಸ್ಟ್ ಮಾಡ್ಕೋಬೋದು. ತುಂಬಾ ಎಂಜಾಯ್ ಮಾಡ್ತಿದ್ರು ಹೇಮಂತ್ ಅವರಂತೂ. ಅದು ಸರ್ಕ್ಯುಲರ್ ಮೋಷನಲ್ಲಿ ವರ್ಕ್ ಆಗುತ್ತೆ. ತುಂಬಾ ರಿಲ್ಯಾಕ್ಸ್ಡಾಗಿ ಆರಾಮಾಗಿ ಫೀಲ್ ಆಗುತ್ತೆ. ನಾವು ಯಾವತ್ತೂ ಕೈಯನ್ನು ಬಳಸಬೇಕಾದ್ರೆ ಕೈಯಲ್ಲಿರುವಂಥ ವಾಚ್ ಆಗಿರ್ಬೋದು ಅಥವಾ ಜ್ಯುವೆಲ್ಸ್ ಆಗಿರ್ಬೋದು ಎಲ್ಲನೂ ತೆಗೆದ್ಬಿಟ್ಟು ಬಳಸೋದು ಸೇಫ್. ನೀವು ಕೈಯಲ್ಲಿ ಮೂಮೆಂಟ್ಸ್ನ ನೋಡ್ಬೋದು. ಕೆಳಗಡೆ ಒಂದು ರೌಂಡ್ ರೌಂಡ್ ಬಾಲ್ಸ್ ಇರುತ್ತೆ. ಆಗ ಅದು ಆ ಬಾಲ್ಸ್ ಬಂದು ಕೈಗೆ ತುಂಬ ಒಳ್ಳೆ ಮಸಾಜ್ ಕೊಟ್ಟು ರಿಲ್ಯಾಕ್ಸ್ಡಾಗಿ ಫೀಲ್ ಮಾಡುತ್ತೆ. ಅದು ಸೈಡಲ್ಲಿ ಹೇರ್ ಕಂಪ್ರೆಸ್ ಆಗ್ತಿದ್ರಂತೂ ಸಿಕ್ಕಾಪಟ್ಟೆನೇ ಮಜಾ ಬರುತ್ತೆ. ಇದನ್ನು ತುಂಬ ಚಿಕ್ಕ ಜಾಗದಲ್ಲಿ ನಾವು ಇದನ್ನು ಸ್ಟೋರ್ ಮಾಡ್ಕೋಬೋದು. ಮಂಚದ ಕೆಳಗಡೆ ನಿಮ್ಗೆ ಎಲ್ಲಿ ಸ್ಪೇಸ್ ಇರುತ್ತೋ ಅಲ್ಲಿ ಇದನ್ನು ಸ್ಟೋರ್ ಮಾಡ್ಕೋಬೋದು. ತುಂಬಾ ಕನ್ವೀನಿಯೆಂಟ್ ಆಗಿರ ಇರುತ್ತೆ ಡೈಲಿ ಬೇಸಿಸ್ ಮೇಲೆ. ನೀವೇನಾದರೂ ತೊಗೋಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಾವುದಕ್ಕೂ ಲಿಂಕನ್ನು ಕೊಟ್ಟಿರ್ತೀನಿ. ಯಾರಾದರೂ ಒಂದು ಒಳ್ಳೆ ಫುಟ್ ಮಸಾಜ್ಗೆ ನೀವೇನಾದರೂ ಹುಡುಕ್ತಿದ್ರೆ ಖಂಡಿತವಾಗ್ಲೂ ಅಗಾರ ಅವರ ರಾಯಲ್ ಹೇರ್ ಕಂಪ್ರೆಷನ್ ಫುಟ್ ಮಸಾಜರ್ನ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಫೋರ್ಗೊಂದು ವೆಯ್ಟ್ ಮಾಡ್ತಾ ಇದ್ದೀವಿ, ಅವ್ರು ಇನ್ನೂ ಬಂದಿಲ್ಲ.
ಏಯ್ ಆಯ್ತಾ
ಫೋರ್ ತರ್ಟಿ ಆಯಿತು ಆಲ್ರೆಡಿ. ಫೈವ್ ಓ ಕ್ಲಾಕಲ್ಲಿ ಇರಬೇಕಾಗಿತ್ತು. ಟ್ರಾಫಿಕ್ ಇರಲ್ವಲ್ಲ, ಬೇಗ ಹೊರಟು ಬಿಡ್ತೀವಿ ಪಕ್ಕ.
ಹೊಡೆದಾಕ್ಬಿಡ್ತೀನಿ.
ಆ್ಯಂಡ್ ಇವತ್ತೊಂದು ಕೆಲಸ ಮಾಡಿದ್ದಾಳೆ ನಮ್ಮ ರಶ್ಮಿ. ನನ್ನ ಬರ್ಡೇಗೆ ಅಂಥೇಳಿ ಒಂದು ಜೀನ್ಸ್ ತೊಗೊಂಡಿದ್ದೆ ನಾನು. ಅಲ್ಲೂ ಅಂದರೆ ಶಾಪಿಂಗ್ ಹೋಗಿ ನಾನು ಆಫ್ಲೈನ್ ಶಾಪಿಂಗ್ ಮಾಡಿದ್ದೆ. ಒಂದು ಜೀನ್ಸ್ ತೊಗೊಂಡಿದ್ದೆ. ನಾನು ಜೀನ್ಸ್ ಸೈಜ್ ಯೂಶ್ವಲಿ ಜೀನ್ಸ್ ಹಾಕ್ಕೊಳ್ಳಲ್ಲ, ನನ್ನ ಸೈಜು ನೆನ್ಪಿಟ್ಕೊಂಡಿಲ್ಲ. ಕಾಲ್ ಮಾಡಿದೆ, ಪ್ರತಿನಿತ್ಯ ಜೀನ್ಸ್ ಹಾಕೊತಾರಲ್ಲ ಅಂದ್ಬಿಟ್ಟು ಅವಳಿಗೆ ಕಾಲ್ ಮಾಡಿದೆ. ಅವಳದು ನಂದು ಒಂದೇ ಸೈಜ್. ರಶ್ಮಿ ಏನೇ ಜೀನ್ಸ್ ಸೈಜು ಅಂತಂದರೆ ತರ್ಟಿ ಅಕ್ಕ, ನನಗೆ ಗೊತ್ತು ತರ್ಟಿ ತರ್ಟಿ ಆದೈತೆ ಅಂತಂದು.
ಅಲ್ಲೇ ಹೋಗಿ ಚೆಕ್ ಚೆಕ್ ಮಾಡ್ಬೇಕಲ್ಲಿ ತರ್ಟಿ ಆಗುತ್ತೆ.
ಫುಲ್ ಡೆಡ್ ಎಂಡು. ಅವ್ರ ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದೀನಿ, ಬೇಗ ತೊಗೊಳ್ಳಿ ಬೇಗ ತೊಗೊಳ್ಳಿ. ಬಿಲ್ ಹಾಕ್ಸ್ಕೊಂಡಿದ್ದು ಅರ್ಜೆಂಟ್ ನಾವು ಅವತ್ತು, ಹಾಗಾಗಿ ನಾನು ಟ್ರೈ ಮಾಡಿಲ್ಲ. ಅಂದರೆ ಫಾರ್ ಶೋರ್ ನಾನು ಟ್ರೈ ಮಾಡ್ತಿದ್ದೆ.
ನೋಡಿ ನೋಡು ಟಾಮಿ
ಇವಳ ಮೇಲೆ ನಂಬಿಕೆ ಇಟ್ಕೊಂಡು ಒಂದೂವರೆ ಸಾವಿರ ಕೊಟ್ಬಿಟ್ಟು ಒಂದು ಜೀನ್ಸ್ ತೊಗೊಂಬಂದರೆ ಅದು ದೂ ದೂತು ಫುಲ್ಲು ಆಯಿತು.
ಹ್ಞೂ
ಬಟ್ ಆದರೆ ಬಟನ್ ಹಾಕೋಕ್ಕೆ ಇಷ್ಟು ಗ್ಯಾಪ್ ಇದೆ. ಅದು ಒಂದೂವರೆ ಸಾವಿರ ಜೀನ್ಸ್ಗೋಸ್ಕರ ನಾನು ಇವಾಗ ಪೂರ್ತಿ ಸಣ್ಣ.
ಹ್ಞೂ ಅದು ಜಿ
ಏನು ಮಾಡೋದು, ನಂಗೆ ಒಂಥರ ಬೆಳಗ್ಗೆನೇ ಒಂಥರ ಇವಾಗ ಎದ್ದಿರೋದಕ್ಕೂ ಆ ಜೀನ್ಸ್ ಹಾಕ್ಕೊಂಡು ನಂಗೆ ಟೈಟ್ ಅಂತ ಗೊತ್ತಾಗಿದ್ದಕ್ಕೂ ಹೊಟ್ಟೆ ಒಳಗಡೆ ಬಾಧೆ, ಸಂಕಟ.
ಬಂದ್ರು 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 ಕುತ್ಕರೆ ಬೇಗ. ಅಲ್ಲೋಡ ಎಲ್ಲ ಬಂದ್ರು ಇಬ್ರು. ಹೌದು ಅಲ್ಲೋಡ.
ಮೇಡಮ್ ಅವರು ಶಿಫ್ಟ್ ಗಜೀಜು, ನೋ ನೋ ಗಲೀಜು. ಏನ್ ಗೊತ್ತು? ಹ್ಞೂ ಚೆನ್ನಾಗೈತೆ ಬಾ, ಏನೋ ಒಂದು ಹೇಳ್ತೀನಿ ಬಾ. ನಿನ್ ಪ್ಯಾಂಟ್ ತೋರಿಸ್ತಾ ಇರೋದಲ್ಲ, ಬಾರೆ ಹೇಳ್ತೀನಿ.
ಹೇಳು.
ನನಗೆ ಪ್ಯಾಂಟ್, ನನ್ನ ಬರ್ಡೇ ದಿವಸ ಒಂದು ಪ್ಯಾಂಟ್ ತಗೊಂಡಿದ್ದೆ ನೋಡು, ಒಂದೂವರೆ ಸಾವಿರ ಕೊಟ್ಟು.
ಹ್ಮ್ ಹ್ಮ್ ಟೈಟಾ?
ನೀನ್ ನಂಬಿ ನನ್ನ ಸೈಜ್ ತರ್ಟಿ ಅಂತ ತಗೊಂಡಲ್ಲ, ಟೈಟು.
Congratulation brother.
ಏನ್ ನೀನಿಗೆ ಕೊಡ್ತೀನಿ ಅಂತನಾ? ಕಾಯ್ತಾ ಇರು.
ಒಂದೂವರೆ ಸಾವಿರ ಅದ್ಯಾವಾಗ ತಕೊಂಡೆ?
ಹೂನೇ ದೀಪು, ಬರ್ಡೇ ದಿವಸ ರಶ್ಮಿ ಸೈಜ್ ಏನೇ ಮರ್ತೋಗ್ಬಿಟ್ಟಿದೀನಿ.
ಫುಲ್ಲು ಚಿನ್ನಿ. ಅಕ್ಕ ನಿನ್ ಮೇಲೆ ಆಣೆಗೆ ಹೋಗ್ಬೇಕಾ? ಇದ್ರ ಸೈಜ್ ನೋಡಿ ಇವಾಗ ತರ್ಟಿ.
ಹ್ಮ್ ಹ್ಮ್
ಸುಳ್ಳು ಹೇಳ್ದಲ್ಲ ಬೇಕಾ ನೋಡ್ ನೀನೆ ನನ್ ಸೈಜ್.
ಆಯ್ತು ಬಿಡಕ್ಕ.
ಏ ತರ್ಟಿ ಸೈಜ್ ಒಂದೊಂದು ಟೈಟ್ ಬರ್ತದ ಮೌತ್.
ಒಂದೊಂದ್ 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 ತರ ಬರ್ತೈತೆ.
ಹೌದಾ?
ಅವ ಚೆಕ್ ಮಾಡ್ಬಿಟ್ಟೆ ಹಾಕೊಬೇಕು.
ಇವಾಗ ನಂದೇ ತಪ್ಪು ಗೈಸ್, ನೋಡಿದ್ರ ಎಲ್ಲ ಸೇರಿ ನನ್ ಮೇಲೆ ಇಕ್ಕಿದ್ರ. ಹೊರಡ್ತಾ ಇದೀವಿ, ಹೋಗೋಣ. ಹೇಗಿರತ್ತೆ ಏನ್ ಕತೆ ಪ್ರತಿಯೊಂದನ್ನು ಇವತ್ತು ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ.
ಚಿಚ್ಚಿ ಚಪ್ಪಲಿ ನೋಡು ಹೊಸದು.
ಖಂಡಿತ ನಿಮ್ಗೆ ವಿಡಿಯೋ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಓಕೆ, ಒಂದು ವಿಡಿಯೋ ಮಾಡಿ ಹೆಂಗ್ ನೋಡ್ತಾಳೆ ನೋಡು. ಎಲ್ಲಿ ಬಂದಿರೋದು ನಾವು? ಸೆಕೆ ನೋಡು, ಕೋಳಿ ಕೂಗ್ತಾ ಇತ್ತು ನೋಡು.
ಹೋಗು ನಿಮ್ಮ ಅಮ್ಮ.
ಫೋಟೋ ಶೂಟ್ ಮಾಡ್ಕೊಂತ ಅವ್ರೆ. ಇದೊಂಥರ ಚೆನ್ನಾಗಿದೆ. ಫೋಟೋಸ್ ಏನದು ಫೋಟೋ ಶೂಟ್ ಮಾಡಕ, ಮಾ ವೆಡ್ಡಿಂಗ್ ಫೋಟೋ ಶೂಟ್ ಎಲ್ಲ ಮಾಡಕ್ ಚೆನ್ನಾಗಿರತ್ತೆ.
ಫೋಟೋ ಶೂಟ್ ಮಾಡಾಕ
ಈ ಸ್ಟ್ರೀಟಲ್ಲೆಲ್ಲ ಮಾಡಕ್ ತುಂಬಾ ಚೆನ್ನಾಗಿರುತ್ತೆ.
ನೋಡು, ಎಲ್ರು ಮಾಡ್ತಾ ಇದಾರೆ ನೋಡಿ. ಬರ್ತಾ ಕಪ ಇವರು ಕಾಲ್ ಮಾಡ್ತಾರೆ.
ಹಾ, ತುಂಬಾ ಚೆನ್ನಾಗಿರತ್ತೆ. ಏನ್ ನೋಡ್ಬರ್ತಾ ಇದೆ ಮನೆ?
M T R king Nineteen twenty four.
First ನಾವು ಯು ಬಿ ಸಿಟಿ ಹತ್ರ ಫೋಟೋ ಶೂಟ್ಸ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದು ಎಲಿಮೆಂಟ್ ರೆಸಾರ್ಟ್ ಕಡೆಗೆ ಹೊರಟ್ವಿ. ಈ ಡೇವಿಡ್ ಸ್ಟ್ಯಾಚ್ಯೂನ ತುಂಬ ಸತಿ ನಾನು ಮೂವೀಸಲ್ಲೆಲ್ಲ ನೋಡಿದ್ದೀನಿ, ಬಟ್ ಆದರೆ ವಿಸಿಟ್ ಮಾಡೋಕ್ಕಾಗಲಿಲ್ಲ. ಯಾವಾಗಲಾದರೂ ಹೋಗಬೇಕು. ಇವಾಗಂತೂ ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲು. ನೀರು ಕುಡಿದ್ರೂ ಸಾಲ್ತಾನೆ ಇಲ್ಲ, ಅಷ್ಟು ಬಿಸಿಲು. ಎಳ್ನೀರು ಕುಡಿದ್ರೆ ಮಾತ್ರ ಅದೊಂಥರ ಕಂಪ್ಲೀಟ್ ಸ್ಯಾಟಿಸ್ಫೈ ಅಂತ ಅನ್ಸೋದು.
ಹಾಂ, ಈ ಥರ ಅದೇ ಇವಾಗ ಇವ್ರ ಜೊತೆಗೆಲ್ಲ ಬಂದರೆ ಹಿಡ್ಕೊಂಡು ಹೋಗ್ಬೇಕು. ಈಗ ಎಲಿಮೆಂಟ್ಸ್ ಬಂದಿದ್ದೀವಿ. ನಮ್ಮ
ಇಲ್ಲಿ ಮಾಡಿದ್ದು ಮಮ್ಮ ಪಾಪ ಇಲ್ಲಿ ಮಾಡಿದ್ದು.
ಏನು
ಪಪ್ಪ ಮಮ್ಮ ಇಲ್ಲಿ ಮಾಡಿದ್ದು.
ಏನು ವೀಳ್ಯನಾ?
ಅದು ಫೋಟೋ ಒಂದು ಐತಲ್ಲ ಅಲ್ಲಿ.
ಹಾಂ, ಇಲ್ಲೇ ಇಲ್ಲಿ ಇಳಿದ್ಬಿಟ್ಟು ಬರೋಷ್ಟೊತ್ಕ ಸಾಕಾಯ್ತು.
ನಾನು ಇಲ್ಲತ್ತೆ.
ಹಾಂ, ಹ್ಞೂ ಚಿನ್ನಿ ನೋಡ್ದೆ ಫೋಟೋ ಹಿಡ್ಕೊಳಕ.
ನೋಡು ನೋಡು.
ಇವಾಗ ಅವ್ರು ಬಂದಿದ್ದಾರೆ, ಹ್ಞೂ ಹೊರಡ್ತಾ ಇದ್ದೀವಿ. ಒಂದು ಸ್ವಲ್ಪ ಚಟ್ ಚಟಪ್ ಅಂತ ಹೇಳ್ತಾ ಇದ್ದೀವಿ, ಟಚಪ್ ಇದೆ, ಹೋಗ್ಬಿಟ್ಟು ಮಾಡಿ ಅವ್ರಿಗೆ ಸ್ವಿಮ್ಮಿಂಗ್ ಪೂಲ್ ಶಾರ್ಟ್ ಇದೆಯಂತೆ, ಅದನ್ನು ಮುಗಿಸ್ಕೊಂಡು ಬಂದಮೇಲೆ ಏನಿದ್ರು ಮುಂದಿನ ಮೇಕಪ್. ಅನ್ಫಾರ್ಚುನೇಟ್ಲಿ ಯಾವುದೇ ಮೇಕಪ್ಸ್ನು ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸೋಕ್ಕಾಗಲ್ಲ, ಯಾಕಂತಂದರೆ ಅವ್ರ ಪರ್ಮಿಷನ್ ಇಲ್ಲ, ಹಾಗಾಗಿ ತೋರ್ಸೋಕ್ಕಾಗಲ್ಲ.
ಮುಟ್ಟು, ಏನು ಮಾಡಲ್ಲ, ಮುಟ್ಟು ಮುಟ್ಟು ಗೊಂಬೆ, ಸ್ಲೋ ಆಗಿ ಮುಟ್ಟು.
ಇಟ್ಕೊಡು. ಕೂಕು ಅಲ್ಲ.
ತಿನ್ನು.
ಶುಕಿಗೆ ಅನಿಮಲ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಫಸ್ಟ್ ಟೈಮ್ ಅವಳು ರ್ಯಾಬಿಟ್ನ ಮುಟ್ಟಿದ್ದು ಅಂತಂದರೆ ಇವತ್ತೇನೆ ಫಸ್ಟ್ ಟೈಮ್ ಅವಳು ಮುಟ್ಟಿದ್ದು. ಅವಳಿಗೆ ಒಂಚೂರು ಭಯನೇ ಇಲ್ಲ. ಅದು ಅವಳಿಗೆ ಆಸೆ ಆಗ್ತಾಯಿದೆ, ಅದನ್ನು ಎತ್ಕೊಬೇಕು ಎತ್ಕೊಬೇಕು ಮಮ್ಮ, ಅದು ಏನೂ ಮಾಡಲ್ಲ ಗೊತ್ತಾ ನಿಂಗೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಹೇಳ್ತಾಯಿದ್ಲು, ಎತ್ಕೊಡ್ರಿ ಎತ್ಕೊಡ್ರಿ ಅಂತ. ಪಾಪ ಅದು ಮುಟ್ಟಿದ ತಕ್ಷಣ ಎಲ್ಲ ಓಡು. ಆದರೆ ಅವಳಿಗೆ ತುಂಬ ಆಸೆ, ಅದು ಅದು ಬೇಡ ಇದು ಬೇಡ ಇದು ಮುಟ್ತೀನಿ, ಅದು ಸಿಗ್ತಾಯಿಲ್ಲ ಇದು ಸಿಗ್ತಾಯಿಲ್ಲ ಅಂತಂದರೆ ಅವಳಿಗೆ ಫೈನಲಿ ಎತ್ಕೊಳ್ಳೋಕ್ಕೆ ಆಗಲಿಲ್ಲ.
ಇವಾಗ ಒಂದು ಇನ್ನೊಂದು ಮೇಕಪ್ ಲುಕ್ನ ಮಾಡಿ ಕಳಿಸಿದ್ದೀವಿ. ಹೋಗಿ ಒಂದೂವರೆ ಅವರ್ ಆಯಿತು, ವೆಯ್ಟ್ ಮಾಡಿ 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 ಸಾಕು.
ಇದೆಲ್ಲ ಏನು ಇರ್ಲಿಲ್ಲ ಗೈಸ್.
ಏನು ಇದ್ದಿದ್ದಿಲ್ಲ.
ಇಲ್ಲಿ ಸ್ಪೇಸ್ ಖಾಲಿ ಇತ್ತು.
ಹಾಂ
ಇದು ಈ ತರನೇ ಇತ್ತು. ಇದೆಲ್ಲ ಏನು ಇರ್ಲಿಲ್ಲ, ಸ್ಕ್ರೀನ್ಸ್ ಎಲ್ಲ.
ಹ್ಞೂ ಇವಳು ನೋಡ್ರಿ ಚಿನ್ನ.
ಫೋರ್ ಇಯರ್ಸ್ ಬ್ಯಾಕ್ ಅಷ್ಟು ಬೇಗ. ಇನ್ನೊಂದು ಬ್ಯಾಕ್ ಡ್ರಾಪ್ ಇದು ಫೇಕ್ ವಾಟರ್ ಫಾಲ್ಸ್ ಕ್ರಿಯೇಟ್ ಮಾಡವ್ರೆ.
ಬಾ, ನಾವಿಲ್ಲಿ ಇಲ್ಲಿ ಹೋಗಿರ್ತೀರಿ ಬಾರೆ.
ಓ, ಒಂದ್ ಲೈಟ್ ಆನ್ ಆದ್ರೆ ಎಂತ ಈಗ ಕಾಣಿಸ್ತೈತೆ.
ಅಲ್ಲ, ಇವಾಗ ನೆಕ್ಸ್ಟು ಎಲ್ಲೋ ಶೂಟ್ ಮಾಡ್ತಿದ್ದಾರೆ, ನಮ್ಗೆ ಗೊತ್ತಿಲ್ಲ. ಸುಮ್ಮನೆ ಹಾಗೆ ಓಡಾಡ್ಕೊಂಬರೋಣ. ನಮ್ಮ ಮದುವೆದು ಮೆಮರೀಸ್, ನಮ್ಮ ಫೋಟೋ ಶೂಟ್ದು ಮೆಮರೀಸ್ ಎಲ್ಲ ನೆನಪಿಸ್ಕೊಳ್ಳೋಕೆ ನಾವು ಓಡಾಡ್ತಾ ಇದ್ದೀವಿ.
ಇಲ್ಲೆಲ್ಲೋ ಒಂದು ಆಟೋ ರಿಕ್ಷಾ ಇತ್ತು ನಡಿಯಮ್ಮ.
ಅದಿಲ್ಲಪ್ಪ, ಇವಾಗೆಲ್ಲ ಚೇಂಜ್ ಮಾಡೋಕ್ಕೋರು. ಇವಾಗ ಮಸ್ತಾಗಿ ಮಾಡಿದ್ದಾರೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ.
ಬೈಸೈಕಲ್ ಐತ್ ನಡಿಯಮ್ಮ.
ಹಾಂ,
ಈ ಚೇಂಜ್ ಮಾಡಿದ್ದ
ಇಲ್ಲ ನೋಡಿ, ಗ್ರೀನ್ ಎಲ್ಲ ಇದೆ ಇವಾಗ, ಚೆನ್ನಾಗಿ ಮಾಡಿದ್ದಾರೆ ಇವಾಗ.
ಇದೇ ಬ್ರೈಡಲ್ ವಿಲ್ಲಾ.
ಈ ಲೈಟ್ ಇಲ್ಲೆಲ್ಲ ಇಡ್ಸ್ಕೊಂಡಿದ್ದೀವಿ ನಾವು.
ಅಲ್ಲ, ಮಮ್ಮಿ ಫೋಟೋ ಹಿಡಿತಾಳೆ ಇಲ್ಲಿ ಅಲ್ಲಿ.
ನೀರು ಬಂತ ಶುಕೆ. ಆ್ಯಂಡ್ ಫೈನಲಿ ರಾತ್ರಿನೇ ಹಾಗೆ ಹೋಯ್ತು. ಮೇಕಪ್ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಫೈವ್ ಲುಕ್ಸ್ನ ಕ್ರಿಯೇಟ್ ಮಾಡಿದ್ದು ಇವತ್ತು. ಅದನ್ನೆಲ್ಲ ಕಂಪ್ಲೀಟ್ ಮಾಡೋಷ್ಟರಲ್ಲಿ ಸಾಕು ಸಾಕು ಹೋಗೋಯ್ತು. ಅಯ್ಯೋ, ನಾನು ನೋಡು ಬಿದ್ದೇ ಹೋಗ್ತಿದ್ದೆ. ಸರಿ, ಓಕೆ, ಡನ್, ಬಾಯ್ ಬಾಯ್. ನನ್ನ ಟ್ರಾಲಿ ಒಂದಲ್ಲ ಒಂದು ದಿವಸ ಮುರಿದೋದೆ. ಫುಲ್ ಸುಸ್ತಾಗ್ಬಿಟ್ಟಿದ್ದೀವಿ ನಾವಂತೂ. ಸುಸ್ತಂದರೆ ಯಾ ಯಾವ ರೇಂಜಿಗೆ ಸುಸ್ತಾಗಿದ್ದೀರ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಸುಸ್ತು.
ಯಮ್ಮ, ಏನಾರ ಜ್ಯೂಸ್ ಇಸ್ಕೊಂಬತ್ತೀನಿ. ಇದು ತಗೊಂಡ್ ನೋಡಿ, ಒಂದು ವಾಟರ್ ಬಾಟ್ಲು. ಜ್ಯೂಸ್ ಕುಡಿತೀರಾ?
ಹ್ಞೂ, ಒಂದೊಂದು ಸಿಪ್ಪು
ಕುಡಿತೀರಾ? ಲೇಸ್ ಒಂದು.
ಅಷ್ಟೇ. ಹಾಂ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ನಾವು ಫೋಟೋಶೂಟ್ ಮಾಡಿಸ್ ಹಾಂ ನಾವು ಏನಪ್ಪ ನಾವು ಫೋಟೋಶೂಟ್ ಮಾಡಿಸಿದಾಗ ಹಿಂಗೆಲ್ಲ ಇದ್ದಿದ್ದಿಲ್ಲ, ಎಷ್ಟು ಚೆನ್ನಾಗಿದ್ದಿದ್ದಿಲ್ಲ.
ಇದು ರೆಟ್ರೋ ತರ ಮಾಡ್ಬೇಕು ಇಲ್ಲಿ ಟೆಲಿಫೋನ್ ಬೂತ್ ಹತ್ರ ಚೆನ್ನಾಗಿರ್ತೈತಲ್ಲ.
ಆ್ಯಕ್ಚುಲಿ ಗ್ರೀನೇ ಇದ್ದಿದ್ದಿಲ್ಲ, ಇವಾಗ ತುಂಬ ಗ್ರೀನು.
ಹಾ ಹೌದು, ಫುಲ್ ಎಲ್ಲ ಒಣಗೋಗಿ ಹಳೇದಾಗೋಗಿತ್ತು ಅಲ್ವಾ?
ಹಾಂ, ಖಾಲಿ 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 ಇತ್ತು. ಇವಾಗಂತೂ ಸಕ್ಕತ್ತಾಗಿ ಮಾಡಿಬಿಟ್ಟಿದ್ದಾರೆ.
ಮತ್ತೆ ಮನೆಗೆ ಬಂದುಬಿಟ್ಟೆ ನಾನು. ನಮ್ಮ ಮಮ್ಮಿ ಮನೇಲಿ ಉಳ್ಕೊಂಡಿಲ್ಲ. ಮನೆಗೆ ಬಂದುಬಿಟ್ರೆ ನಮ್ಗೆ ಸಮಾಧಾನ ಅಂತ ಅನ್ಸೋದು. ಯಾಕಂತಂದರೆ ತಿರುಗಿ ಅಲ್ಲಿ ರೆಸ್ಟ್ ಮಾಡಿ ಮತ್ತೆ ಇಲ್ಲಿ ಬಂದು ಇಲ್ಲಿ ಸೆಟ್ಟಾಗಿ ಮಾಡೋಷ್ಟರಲ್ಲಿ ನನಗೆ ಒಂದೇ ಸತಿ ಇಲ್ಲೇ ಬಂದ್ಬಿಡೋದು ಬೆಸ್ಟು ಅನ್ಸ್ಬಿಡತ್ತೆ ಕೆಲವೊಂದು ಸತಿ. ಶುಕಿದು ಅಂತೂ ನಮ್ಮ ಮಮ್ಮಿ ಮನೇಲಿದ್ದರೆ ವಿಪರೀತ ಟಾರ್ಚರು, ಟಾರ್ಚರ್ ಅಂದರೆ ಟಾರ್ಚರ್. ನಮ್ಮ ಅಜ್ಜಿ ಮನೆಗೆ ಹೋಗಿ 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 ಇಡ್ತಾಳೆ. ಹಸು ಹತ್ರ ಹಸು ಹತ್ರ ಹಸು ಹತ್ರ ಅಷ್ಟೇ ಅವಳಿರ್ತಾಳೆ. ಅಲ್ಲಿ ಒಂಥರ ಟಾರ್ಚರ್ ಅನ್ಸ್ಬಿಡತ್ತೆ. ನನಗೇನಾದರೂ ರೆಸ್ಟ್ ಬೇಕು ಅಂತಂದಾಗ ನಾನು ಹೋಗ್ಬೇಕಷ್ಟೇ. ಇನ್ಮೇಲೆ ಶುಕಿನ ನೋಡ್ಕೊಳಕ್ಕಾಗಲ್ಲ ಅಂತ ಹೋಗೋಕ್ಕಂತೂ ಖಂಡಿತ ಆಗೋದಿಲ್ಲ.
ಎಲ್ಲೋದವಳು ಕಾಣಿಸಿಲ್ಲ.
ಶುಕಿ ಗುಡ್ ಗರ್ಲ್.
ಅಷ್ಟು ಜಲ್ದಿ ಅಲ್ಲೋಗ್ಬಿಟ್ಟಿದ್ಯಾ?
ಇಂದರೆ ಹಾಲು.
ಹಾಕು.
ಏ ಅಲ್ಲೇ ರೇ. ನಡಿ ಚಿನ್ನಿ, ನಡಿ ಆ ಕಡೆಗ.
ಗುಡ್ಡು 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 ಗುಡ್ಡು.
ಅಲ್ಲಿ ಮುಳ್ಳುಗಳು ಚುಚ್ತಾವ ಅದ್ರ.
ಬೆಳಗ್ಗೆ ನಮ್ಮ ಮನೆಯಲ್ಲಿ ಸಿಕ್ಸ್ ಓ ಕ್ಲಾಕ್ ಟೈಮಲ್ಲಿ ಎದ್ದು ಹೂವು ಕೀಳಕ್ಕೆ ಹೋಗ್ಬಿಟ್ಟಿರ್ತಾರೆ. ನಾವು ಒಂದು ಸೆವೆನ್ ಟೈಮ್ಗೆ ಎದ್ದುಬಿಟ್ಟು ನಂದು ಕೆಲಸ, ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋತೀನಿ. ಹೇಮಂತ್ ಅವ್ರದ್ದು ಆ್ಯಸ್ ಯೂಶ್ವಲ್ ಹಾಲೆಲ್ಲ ಕರೆದ್ಬಿಟ್ಟು ಅದನ್ನು ಮುಗಿಸ್ಬೇಕಾಗತ್ತೆ. ಅದಾದಮೇಲೆ ಅವ್ರು ಬಂದು ರೆಡಿಯಾಗಿ ಮತ್ತು ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ. ಅವ್ರಿಗೆ ಒಂಚೂರು ಟೈಮೇ ಇರಲ್ಲ. ರಜಾ ಹಾಕಿದ್ರೆ ನನ್ನನ್ನು ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕಾಗತ್ತೆ, ಮನೇಲಿದ್ದರೆ ಮನೆ ಕೆಲಸ ಮಾಡಬೇಕಾಗತ್ತೆ. ಅವ್ರಿಗೆ ಅಂತ ಒಂಚೂರು ಪೀಸ್ಫುಲ್ ಟೈಮೇ ಇರೋದಿಲ್ಲ. ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ, ಒಂದು ವಯಸ್ಸು, ದುಡಿಯೋ ತನಕ ದುಡಿಬೋದು, ಇಲ್ಲದೆ ಇದ್ದರೆ ಕುತ್ಕೊಂಡು ಕುತ್ಕೊಂಡು ತಿನ್ನೋನಿಗೆ ಕುಡಿಕೆ ಹಣ ಇದ್ದರೂ ಸಾಲಲ್ಲ ಅಂತ ಹೇಳ್ತಾರಲ್ಲ, ಹಂಗಾಗ್ಬಿಡುತ್ತೆ ಕತೆ. ನಾವು ಲೈಫಲ್ಲಿ ಚೆನ್ನಾಗಿರ್ಬೇಕು ಅಂತಂದರೆ ಅಫ್ಕೋರ್ಸ್ ಸ್ವಲ್ಪ ಕಷ್ಟ ಪಡಲೇಬೇಕು. ಆವಾಗಲೇ ಎಲ್ಲ ನಮ್ಮ ಕೈಗೂ ಸಿಕ್ಕೋದು. ಆ್ಯಂಡ್ ರೆಸ್ಪೆಕ್ಟು ಕೂಡ ಇರುತ್ತೆ. ಏನು ದುಡ್ದಿಲ್ಲ, ಏನು ಮಾಡಿಲ್ಲ, ಸುಮ್ಮನೆ ಇರೋದನ್ನು ತಿನ್ಕೊಂಡು ಕೂತಿದ್ರೆ ನಿಜವಾಗ್ಲೂ ಮೂರು ಕಾಸಿನ ಮರ್ಯಾದೆ ಇರಲ್ಲ ಜನಗಳ ಹತ್ರ. ಎಲ್ಲ ಮಾಡಿನೂ ನಮ್ದನ್ನ ನಾವು ಎಲ್ಲ ಮಾಡಿಕೊಂಡ್ರು ಕೂಡ ಅದರಲ್ಲೂ ಒಂದು ಏನೋ ಎಣಸೋರು ಮೊಸರಲ್ಲಿ ಕಲ್ಲು ಹುಡ್ಕೋರು ಜನ ಅಂತೂ ಖಂಡಿತ ಇದ್ದಾರೆ, ಇಲ್ಲ ಅಂತಲ್ಲ. ಇವಾಗಲೂ ಏನಾದರೂ ಒಂದು ಹೇಳೋ ಜನ ಅಂತೂ ಖಂಡಿತ ಇದ್ದಾರೆ. ಬಟ್ ಆದರೆ ನಮಗೆ ಸ್ಯಾಟಿಸ್ಫೈ ಆಗಿದೆಯಾ ನಮ್ಮ ಲೈಫ್ ಅನ್ನೋದು? ನಾವು ಏನು ಮಾಡ್ತಾಯಿದ್ದೀವಿ, ನಾವು ಕೆಲಸ ಮಾಡೋದಾಗಿರಲಿ ಅಥವಾ ನಾವು ಮನೇಲೇ ಇರೋದಾಗಿರಲಿ, ಏನೇ ಒಂದು ನಾನು ಏನೇ ಒಂದು ಬಟ್ಟೆ ಹಾಕೊಂಡ್ರೂ ಕೂಡ ನನಗಿಷ್ಟ ಆಗಿದೆಯಾ, ನಾವು ಸ್ಯಾಟಿಸ್ಫೈ ಇದ್ದೀರಾ, ನಾವು ಗಂಡ ಹೆಂಡ್ತಿ ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದೀರಾ, ನಮಗೆ ಖುಷಿ ಆಗ್ತಾ ಇದೆಯಾ, ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಹೋಗ್ತಾ ಇದ್ದೀರಾ, ನಮ್ಗೆ ಏನು ಬೇಕೋ ಅದು ತಿಂತಿದ್ದೀರಾ, ಅದಷ್ಟೇ ಮ್ಯಾಟರ್ ಆಗೋದು. ನಮಗೊಂದು ಐವತ್ತು ರೂಪಾಯಿ ಇಲ್ಲ ಅಂತಂದರೆ ಯಾರು ಯಾರು ತಂದು ಕೊಡಲ್ಲ. ಸುಮ್ಮನೆ ಮಾತಾಡೋರೆಲ್ಲ ಮಾತಾಡ್ತಾರೆ. ಹಾಗಂತ ನಾವು ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಕೆಡಿಸ್ಕೋಬಾರ್ದು. ಕೆಡಿಸ್ಕೊಂಡ್ರೆ ನಿಮ್ಮ ಜೀವನನೇ ಕೆಟ್ಟೋಗ್ಬಿಡುತ್ತೆ, ಆ ಥರ ಮಾಡಿಬಿಡ್ತಾರೆ ಜನಗಳಂತೂ. ನಾನು ನನಗೆ ಚಿಕ್ಕ ಹುಡುಗಿಯಿಂದನೂ ಕೂಡ ನಮ್ಗೆ ಅದು ಅಭ್ಯಾಸನೇ ಇಲ್ಲ ಬಿಡಿ. ಹೇಮಂತ್ ಅವರು ಸ್ವಲ್ಪ ಸ್ವಲ್ಪ ಯೋಚನೆ ಮಾಡ್ತಾರೆ, ಬೇರೆಯವ್ರು ಏನು ಅನ್ಕೊತಾರೆ ಅನ್ನೋದು ಒಂದಲ್ಲ ಒಂದು ಸತಿ ಯೋಚನೆ ಮಾಡ್ತಾರೆ. ಬಟ್ ಆದರೆ ನಾನು ಏನು ಥಿಂಕ್ ಮಾಡಲ್ಲ. ನಾನು ನಾವು ಚೆನ್ನಾಗಿದ್ದೀರಾ, ನಮ್ಮ ಮನೆಗೆ ಎಲ್ಲರಿಗೂ ಸ್ಯಾಟಿಸ್ಫೈ ಆಗಿದೆಯಾ ನಾವಿರೋದು, ಆ್ಯಂಡ್ ಹೇಮಂತ್ ಅವ್ರಿಗೆ ಸ್ಯಾಟಿಸ್ಫೈ ಆಗಿದೆಯಾ, ಫಿನಿಶ್ ನನ್ನ ಕತೆ. ನನಗೆ ಬೇರೆಯವ್ರ ಬಗ್ಗೆ ನಾನು ಚಿಂತೆನೇ ಮಾಡಲ್ಲ. ಅವ್ರು ಏನಾದರೂ ಅಂದ್ಕೊಂಡ್ಲಿ, ಏನಾದರೂ ಮಾಡ್ಕೊಂಡ್ಲಿ. ನಾವು ಅತ್ತೆ ಮಾವ, ನಾನು, ಹೇಮಂತ್ ಅವರು, ನಮ್ಮ ಮಮ್ಮಿ, ನನ್ನ ತಂಗಿರು ಅಷ್ಟೇ ನನ್ನ ತಲೆಯಲ್ಲಿರೋದು. ಆ್ಯಂಡ್ ರಾತ್ರಿಗೆ ಮೀನು ಸಾರು ಮಾಡಿದ್ವಿ. ನನಗೆ ಈ ಮೀನು ಇಷ್ಟ ಆಗಲ್ಲ ಅಷ್ಟೊಂದು, ಬಟ್ ಆದರೆ ತಂದುಬಿಟ್ಟಿದ್ರು, ಬೇರೆ ಏನೂ ಮಾಡೋಕ್ಕಾಗಲ್ಲ. ನನಗೆ ಬಾಂಗ್ಡಾ ಮೀನಲ್ಲಿ ಮೀನು ಸಾರು ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ. ನಾನು ಯಾವಾಗಲಾದರೂ ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ. ತುಂಬ ಆಸೆ ಆಗ್ತಿದೆ ನನಗೆ ಈ ಸಾರು ಮಾಡಿದ್ಮೇಲಂತೂ. ನಾನು ಬಾಂಗ್ಡಾ ಮೀನಲ್ಲಿ ಏನಪ್ಪ ಅದು ಸಾರು ಮಾಡಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ. ಇಷ್ಟರಲ್ಲೇ ಮಾಡ್ತೀನಿ, ಮಾಡಿದಾಗ ಖಂಡಿತ ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೋತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಮೀನು ಸಾರು ರೈಸ್ ಜೊತೆ ಬಿಸಿ ಬಿಸಿ ಅನ್ನದ ಜೊತೆ ತಿಂತಿದ್ರೆ ಅಂತೂ ಬಾ ಸ್ವರ್ಗ. ಮುದ್ದೆ ತಿನ್ನೋ ಅಭ್ಯಾಸ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ತೆಳ್ಳಗೆ ಮುದ್ದೆ ತೊಳಸ್ಕೊಂಡು ಗೊಜ್ಜು ಗೊಜ್ಜಿಗೆ ಸಾರಿದ್ರೆ ತಿಂತಾಯಿದ್ರೆ ಅಬ್ಬಬ್ಬಬ್ಬಬ್ಬ ಸೂಪರಾಗಿರುತ್ತೆ. ಆ್ಯಂಡ್ ಫಿಶ್ ಫ್ರೈಯು ಕೂಡ ನಂಗೆ ಇಷ್ಟ ಆಗುತ್ತೆ. ಮೊದಲೆಲ್ಲ ನಾನು ಏನು ನಾನ್ ವೆಜ್ ತಿಂತಾನೇ ಇರಲಿಲ್ಲ. ನಮ್ಮ ಡ್ಯಾಡಿ ಪ್ರಭಾವದಿಂದ ಇದೆಲ್ಲ ಕಲ್ತ್ಕೊಂಡು ಇದು ಈ ಮಟ್ಟಕ್ಕೆ ಬಂದುಬಿಟ್ಟಿದೆ. ನಾನು ತಿನ್ನೋದೇ ಕಬಾಬ್ ತಿಂತೀನಿ, ಬಿಟ್ಟರೆ ಚಿಕನ್ ಚಿಕನಲ್ಲಿ ಎಲ್ಲನೂ ತಿಂತೀನಿ. ಬಟ್ ಆದರೆ ನನಗೆ ಮಟನ್ ಏನು ಅಷ್ಟಕ್ಕಷ್ಟೇ. ಮ ಮೀನಂದರೆ ತುಂಬ ಇಷ್ಟ ಆಗುತ್ತೆ, ಫಿಶ್ ಫ್ರೈ ಅಂದರೆ ತುಂಬ ಇಷ್ಟ ಆಗುತ್ತೆ, ಮೀನು ಸಾರಂದರೆ ಅದಕ್ಕಿಂತ ಜಾಸ್ತಿ ಇಷ್ಟ ಆಗುತ್ತೆ. ಕರ್ಮೀನು ಇಷ್ಟ ಆಗುತ್ತೆ, ಅದ್ರ ವಾಸನೆ ಇಷ್ಟ ಆಗುತ್ತೆ, ಬಟ್ ಆದರೆ ನನಗೆ ಅದು ತಿನ್ನೋಕ್ಕೇನು ಇಷ್ಟ ಆಗಲ್ಲ, ಸಾರು ತಿಂತೀನಿ ಅಷ್ಟೇನೆ. ಆ್ಯಂಡ್ ಫಿಶ್ ಫ್ರೈ ಎಲ್ಲ ಫಿನಿಷ್ ಮಾಡಿ ತಿಂದು ಮಲ್ಕೊಂಡ್ವಿ. ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋಗೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.